ವಕೀಲ ನೀನ್ ಇರ್ಬೇಕು.
ಏ ಬಾರೆ ಬಾರೆ, ಏ ಬೇಡ ಬಾರೆ.
ನೋಡಿ, ನೀವಂತೂ ಇವತ್ತೊಂದು ನನ್ನ ತೀರ್ಮಾನ ಆಗ್ಲೇಬೇಕು. ಇವತ್ತು ನಿಮ್ಮ ಮನೇಲಿ ನಾನು ಹೋಗ್ತೀನಿ, ನಿಮ್ಮ ಅವ್ವ ಇರ್ಬೇಕಂತ.
ಬೇಡ ಕಣೆ.
ಆನಂದ್, ಮೈಕ್ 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 ಮೈಕ್.
ಅಮ್ಮನಾದರೂ ಎಷ್ಟು ದಿನ ನನ್ನನ್ನು ನೋಡ್ಕೋತಾಳೆ? ಇವಳು ಮಾತೆ ಒಂಥರ ಕರೆಕ್ಟ್ ಇದೆ. ಇವಳು ಮಾತೆ ಕೇಳುವ. ಸರಿ, ಹಾಗಿದ್ರೆ ಹೋಗು ನೀನು, ಆಕಿನ ಕಾಡಲ್ಲಿ ಬಿಟ್ಟು ಬರ್ತೆ ಅವಳನ್ನ.
ಓಯ್, ಏನ್ರ ಮಾಡ್ಕೊತ ಹೋಯ್.
ಅಯ್ಯೋ ಅಮ್ಮ, ಅಲ್ಲೇನ್ ಮಾಡ್ತಾ ಇದ್ಯಾ? ಬಾಯಿಲಿ ಬಾಯಿಲಿ ಬಾಯಿ. ಬಾರಮ್ಮ ಇಲ್ಲಿ.
ಯಾಕೋ ಮಗನ? ಎಲ್ಗೋ ಮಗನ?
ಇಲ್ಲಿ ಬಾರಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಂಗೆ?
ಏನೋ ಮಗನ, ಹೊಲ ಬಿಟ್ಟೇನೋ?
ಇಲ್ಲಿ ಬಾರಮ್ಮ ಇಲ್ಲಿ.
ಆ ಕಡೆ ಯಾಕ್ ಹೋಗ್ತೀಯೋ?
ಲೈಟ್ ಹಾಕಮ್ಮ. ಸ್ಟೇಜ್ ಮೇಲೆ ಕರ್ಕೊಂಡು ಹೋದ್ರೆ.
ಎಲ್ಲೋಗ್ತೀಯೋ?
ಸ್ಟೇಜ್ ಮೇಲೆ ಕರ್ಕೊಂಡು ಹೋಗು. ಸ್ಟೇಜ್ ಮೇಲೆ ಕರ್ಕೊಂಡು
ಎಲ್ಲೋಗ್ತೀಯೋ?
ಬಾರಮ್ಮ.
ಏ ಆನಂದ, ನಿನ್ ಬುದ್ಧಿ ಗಿದ್ದಿ ನೆಟ್ಟಗೈತೇನೋ?
ಇಲ್ಲ ಬಾರಮ್ಮ.
ಎಲ್ಲೋಗ್ತೀಯೋ?
ನನ್ ಮೇಲೆ ನಂಬಿಕೆ ವಿಶ್ವಾಸ ಇಲ್ವಾ ನಿಂಗೆ? ಬಾ.
ನನ್ ಹೊಲ ಮನೆಯೆಲ್ಲ ಅಲ್ಲ ಐತಿ, ನೀ ಎಲ್ಲೋಗ್ತೀಯೋ?
ಏ, ಇಲ್ಲ ಬಾರಮ್ಮ, ಅಲ್ಲೇ ಇದ್ದಿತ್ತದು.
ಇಲ್ಲೆಲ್ಲ ಹೋಗ್ತೀಯೋ? ಎಲ್ಲ ಹೋಗ್ತೀಯೋ ಮಗನ? ದಾರಿ ಕಾಣುವಲ್ದಲ್ಲೋ?
ಬಾರಮ್ಮ, ಇಲ್ಲಿ ಇದೀನಿ ಬಾ.
ದಾರಿ ಕಾಣುವಲ್ದು, ಎಲ್ಲೋಗ್ತೀಯೋ?
ಬಾರಮ್ಮ.
ಮತ್ ಬರೋದ್ ಹೆಂಗ ಊರಿಗ?
ಬರುವ ಬಾ.
ಎಲ್ಗೋ ಮಗನ?
ಯಾಕಮ್ಮ, ನನ್ ಮೇಲೆ ವಿಶ್ವಾಸ ಇಲ್ಲ ನಿಂಗೆ?
ಈ ಕಾಡಲ್ ಭಯ ಆಯ್ತದ?
ಇಲ್ಲ ಬಾ.
ಎಲ್ಲೋ ಮಗನ, ನಡಿಯಕ್ ಆಯ್ತಿಲ್ಲ.
ಇಲ್ಲ ಬಾರಮ್ಮ, ಏನಾಗುದಿಲ್ಲ.
ನಡಿಯಕ್ ಆಯ್ತಾ ಇಲ್ಲ ಮಗನ.
ಇಲ್ಲ ಬಾರಮ್ಮ.
ಏ, ಸ್ವಲ್ಪ ಕೈ ಹಿಡ್ಕೊಳ್ಳ.
ಬಾ.
ಹಿಡ್ಕೊಳ್ಳು. ತಳ್ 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 ತಳ್.
ಎಂತ ನಿಂಗೆ ಹುಚ್ಚ? ಅದೆಲ್ಲ ಯಾಕೆ ಆಗ್ತಿದ್ಯಾ?
ತಾಳೋ ಮಗನ.
ಎಂತ ಹುಚ್ಚ ನಿಂಗೆ?
ನಡಿ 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 ನಡಿಯೋ ಮಗನ, ನೀನ್ ನಡಿ ನಡಿ.
ಬಾ, ಇದೆಲ್ಲ ಸೊಪ್ಪು ಯಾಕೆ ತಗೊಂಡ್ ಬಂದೆ ನೀನು?
ನಡಿ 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 ನಡಿ.
ಇದನ್ನ ಯಾಕೆ ಹರಿದು ಹರಿದು ಆಗ್ತಾ ಇದೀಯ ಅಂತ ಹುಚ್ಚ ನಿಂಗೆ? ಭಯ ಆಗ್ತದೆ, ಇಲ್ಲೇ ಬಿತ್ಕೊಂಡು ಸಾಯಿ.
ಅಯ್ಯೋ ಮಗನ, ಆನಂದ, ನಿಂಗೆ ದೆವ್ವ ಗಿವ್ವ ಕಟ್ಟೈತೆಲ್ಲ ಮಗನ? ಯಾಕ ಹಿಂಗ್ ಮಾಡ್ತೀಯ? ನಾನ್ ಬೇಡ ನನಗವ್ವ.
ನಿನ್ನಿಂದ ನಾ
ತಿಂಗಳು ಹೊತ್ತು ಎತ್ತು ಸಾಕಿದ್ನಲ್ಲ ಮಗನ, ಈ ಕಾಡಲ್ಲಿ ಬಿಟ್ಟು ಹೋಗಿಯಲ್ಲೋ ನೀನು.
ಏನೋ ನಿನ್ ಹೆಂಡತಿ ಮಾತು ಕೇಳಿ ನನ್ನ ಹೆತ್ತ ಮರ್ತು ಬಿಟ್ಟೆ ಅಲ್ಲೋ ಮಗನ.
ಏ ಹೋಗಮ್ಮ, ಅಷ್ಟು ನಿನ್ನ ಹಣೆ ಬರದಲ್ಲಿ ಇದ್ದಿತ್ತು ಅಷ್ಟಾಯ್ತು.
ಅಯ್ಯೋ ಬ್ಯಾಡ.
ನೀನೇನೋ ನಾನೇನೋ ಇನ್ನ. ಹೋಗಮ್ಮ ಹೋಗು, ನಿನ್ ದಾರಿ ನಿಂಗೆ, ನನ್ನ ದಾರಿ ನಂಗೆ, ಹೋಗು. ಅಯ್ಯೋ ಅಮ್ಮನೇನೋ ಹಾಗೆ ಹೀಗೆ ಮಾಡಿ ಕರ್ಕೊಂಡ್ ಬಂದ್ಬಿಟ್ಟೆ, ನಾನು ಒಳ್ಳೆ ಹೋಗೋದು ಹೇಗೆ? ದಾರಿ ಗೊತ್ತೇ ಇಲ್ಲಲ್ಲ ನನಗೆ, ಅಲ್ಲಿ ಇಲ್ಲಿ ಸುತ್ತಾಕಿ ಬಂದ್ಬಿಟ್ಟೆ. ಅಯ್ಯೋ ದೇವ, ನನ್ನ ಮನೇಲಿ ನನ್ನ ಹೆಂಡತಿ ಬೇರೆ ಕಾಯ್ತಾ ಇರ್ತಾಳೆ, ನಾನು ಎಲ್ಲಿ ಹಾಗೆ ಹೋಗುವುದೀಗ? ಅಯ್ಯೋ
ಅಯ್ಯೋ ಆನಂದ, ಯಾಕೋ ದಾರಿ ಗೊತ್ತಿಲ್ಲ ಅಂತ ನೀವು ಒದರ್ತಿದ್ದೀರಿ. ನಾ ಬರೋ ಮುಂಚೆ ದಾರಿ ಮೇಲೆ ಸೊಪ್ಪನ್ನೆಲ್ಲ ಚೆಲ್ಕಂತ ಬಂದಲ್ಲಪ್ಪ. ನಿನ್ನನ್ನ ಹುಚ್ಚಿ ಅಂತ ಹೇಳಿ, ನಾನು ಹುಚ್ಚಿ ಅಲ್ಲ ಕಣಪ್ಪ, ನೀನ್ ಎತ್ತಾಕಿ ನಾನು ನೋಡೋ ಮಗನ, ನೀನ ನಾನ್ ಸೊಪ್ಪಾಕಿನಲ್ಲ, ಆ ದಾರಿ ಹುಡ್ಕೊಂಡು ಮನೆಗೆ ಹೋಗು, ನಾ ಕಾಡ ಸಾಯ್ತೀನಿ ಮಗನ.
ಅಯ್ಯೋ ಅಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ಅಯ್ಯೋ ನನಗೆ ಕ್ಷಮಿಸ್ಬಿಡಮ್ಮ. ಅಯ್ಯೋ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡಮ್ಮ, ನನಗೆ ಕ್ಷಮಿಸ್ಬಿಡಮ್ಮ, ನನಗೆ ಕ್ಷಮಿಸ್ಬಿಡಮ್ಮ.
ಅಯ್ಯೋ
ಅಯ್ಯೋ ಅಯ್ಯೋ, ನಿನ್ನ ಪ್ರೀತಿ ಮಮತೆ ವಾತ್ಸಲ್ಯ ನಾನು ಅರಿಲಿಲ್ಲಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ. ನಾನು ನಿನ್ನ ಜೀವನದಲ್ಲಿ ಒಟ್ಟ ಬಿಟ್ಟಿರುವುದಿಲ್ಲಮ್ಮ, ನನ್ನ ಮೇಲೆ ಕ್ಷಮೆ ಇರಲಮ್ಮ. ಈ ನಿನ್ನ ಮಗನ ಕ್ಷಮಿಸಮ್ಮ, ಕ್ಷಮಿಸಮ್ಮ.
ಅಯ್ಯೋ ಮಗನ, ಬಾರ ಮಗನ, ಮಗನ ಮನೆ ಮಗನ ಬಾ.
ಎಲ್ಲರಿಗೂ ಎಲ್ಲರ ಜೀವನದಲ್ಲಿಯೂ ನಿಮ್ಮ ತಂದೆ ತಾಯಿ ಎನ್ನುವರು ತುಂಬ ಅತ್ಯಂತ ಅಮೂಲ್ಯವಾಗಿರ್ತಾರೆ. ನಾವು ಯಾವುದೇ ಕ್ಷಣದಲ್ಲಿ ಇದ್ರೂ ಸಹ ಅವರು ನಮ್ಮ ಯೋಗಕ್ಷೇಮವನ್ನು ಬಯಸಿರ್ತಾರೆ ಯಾವಾಗಲೂ. ನಮ್ಮ ಯೋಗಕ್ಷೇಮ ಅಂದರೆ ಮಗ ಹೇಗಿದೆಯಾ, ಹುಷಾರಾಗಿದೆಯಾ, ನಮ್ಮ ಜೀವನದಲ್ಲಿ ನಮ್ಮ ಬಗ್ಗೆ ಹೆಚ್ಚಿ ಕೇರ್ ತಗೊಳ್ಳೋರು, ಜಾಸ್ತಿ ಕಾಳಜಿ ವಹಿಸೋರು ಯಾರಪ್ಪ ಅಂತಂದರೆ ನಮ್ಮ ತಂದೆ ತಾಯಿ. ಆದ್ದರಿಂದ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ನಿಮ್ಮ ತಂದೆ ತಾಯಿನ ತುಂಬ ಗೌರವಿಸಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇವತ್ತಿನ ಜಗತ್ತಿನಲ್ಲಿ ಅವ್ರಿಗಿಂತ ದೊಡ್ಡ ದೇವರು ಈ ಬೇರೆ ಯಾವ ದೇವರು ಇಲ್ಲ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.